ಒಟ್ಟಿಗೆ ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಮುದಾಯದ ಮುಖಾಂತರ ಧನ್ಯವಾದಗಳನ್ನು ತಿಳಿಸೋಣ. ಇಲಾಖೆ ಸಚಿವರಾದ ಮಹದೇವಪ್ಪನವರು, ನಾನು, ಪರಮೇಶ್ವರ್ ಅವರು, ಶಿವರಾಜ್ ತಂಗಡಗಿ ಅವರು, ಪ್ರಿಯಾಂಕ್ ಖರ್ಗೆ ಅವರು, ನರೇಂದ್ರ ಸ್ವಾಮಿ ಅವರು, ಸುಧಾಮ್ ದಾಸ್ ಅವರು ಮತ್ತು ಎಲ್ಲ ಶಾಸಕರು ಒಟ್ಟಾರೆ ಕೂತು ನ್ಯಾಯಸಮ್ಮತವಾಗಿ ಜನಸಂಖ್ಯೆ ಆಧಾರದ ಮೇಲೆ ನೂರ ಒಂದು ಜಾತಿಗಳಿಗೂ ಅನ್ಯಾಯ ಆಗದಂತ ರೀತಿಯಲ್ಲಿ ತೀರ್ಮಾನ ಆಗಬೇಕು, ಯಾರಿಗೂ ಅನ್ಯಾಯ ಆಗಬಾರದು ಅನ್ನೋ ದೃಷ್ಟಿಯಲ್ಲಿ ಚರ್ಚೆಗಳು ಎರಡು ಮೂರು ಮೀಟಿಂಗ್ ಅನ್ನು ಮಾಡಿ ತಿಮ್ಮಾಪುರ ಸಾಹೇಬರು ಕೂಡ ಜೊತೆಯಲ್ಲಿದ್ದರು. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದೆ. ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಅತಿ ಹಿಂದುಳಿದವರು ಈ ಸಮಾಜಗಳಲ್ಲಿ ಅವರಿಗೆ ಆದ್ಯತೆಯನ್ನು ಕೊಟ್ಟಿದ್ರು. ಇಲ್ಲಿವರೆಗೂ ಎಲ್ಲಿ ನೊಂದ ಎಲ್ಲಿವರೆಗೂ ಕೂಡ ಕಮಿಷನ್ಸ್ ಆಗಿದೆ, ಹಾವನೂರು ಕಮಿಷನ್ ಇಲ್ಲಿವರೆಗೂ ಕೂಡ ಈ ಸಮುದಾಯ ಅತಿ ಹೆಚ್ಚು ಈ ಕರ್ನಾಟಕ ರಾಜ್ಯದಲ್ಲಿ ಅನ್ನೋದನ್ನ ರುಜುವಾತು ಮಾಡಿದ್ದಾರೆ. ಆದರೂ ಕೂಡ ಒಂದು ಸಾಮರಸ್ಯವಾಗಿ ಬಗೆಹರಿಸಿಕೊಳ್ಬೇಕು ಅಂತ ಹೇಳಿ ನಾವೊಂದು ನಿರ್ಣಯಕ್ಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ವಿ. ನಾವೆಲ್ಲ ಒಟ್ಟಿಗೆ ಸೇರಿ ಇದರಲ್ಲಿ ಯಾರು ಭೇದ ಭಾವ ಇಲ್ಲ, ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿ ಬಗೆಹರಿಸಿಕೊಂಡಿದ್ದೀವಿ. ಒಂದು ವೇಳೆ ಅವಕಾಶ ಇಟ್ಟಿದ್ದೀವಿ, S C S C commission permanent commission ಮಾಡೋದು ತೀರ್ಮಾನ ತೆಗೆದುಕೊಂಡಿದ್ದೇವೆ. ಯಾವುದಾದ್ರೂ ಜನಸಂಖ್ಯೆ ಜಾಸ್ತಿ ಇದ್ರೆ ಮಾಡಿಫಿಕೇಶನ್ ಆಗ್ತದೆ. ಒಂದು ಕೋಟಿ ಐದು ಲಕ್ಷ ಮಾತ್ರ ಪರಿಷ್ಕರಣೆ ಆಗಿದೆ. ಇನ್ನು ಹನ್ನೆರಡು ಲಕ್ಷ ಜನ ಇನ್ನು ಅವರ.